ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಸ್ಕೊಡುತ್ತೆ. ಸೊ ನಮ್ಮ ಪಾಪುವಿನ ಬರ್ಡೇ ವಿಡಿಯೋ ಆಗಿರ್ಬೋದು ಮತ್ತು ತಿರುಪತಿ ಬ್ಲಾಗ್ ಆಗಿರ್ಬೋದು, ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಆ ವಿಡಿಯೋನ ನೋಡಿ. ಸೊ ಈ ಹಬ್ಬ ಏನಂತ ಅಂದರೆ ಮುನಿ ಹಬ್ಬ ಅಂತ ನಮ್ಮೂರ ಕಡೆ ಮಾಡ್ತೀವಿ. ಹೊಲದ ಹತ್ರ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಈ ಹಬ್ಬನ ಸೆಲೆಬ್ರೇಟ್ ಮಾಡೋದು, ಮತ್ತು ಹುತ್ತದ ಹತ್ರ ಹೋಗ್ಬಿಟ್ಟು ಹಾಲು ಎರೆಯೋದು. ಸೊ ಈ ಥರ ಸ್ಟಾರ್ಟ್ ಆಗುತ್ತೆ ಫೆಸ್ಟಿವಲ್. ಸೊ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಏನಂತ ಈ ವಿಡಿಯೋದಲ್ಲಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ರಂಗೋಲಿ ಬಿಡ್ತಾ ಇದ್ದಾರೆ ನೋಡಿ.
ನಮ್ಮ ಮಮ್ಮಿ ತುಂಬ ದೊಡ್ಡದಾಗೇನೆ ರಂಗೋಲಿ ಹಾಕ್ತಾ ಇದ್ದಾರೆ. ಸೊ ಊರಲ್ಲಾದರೆ ಸ್ಪೇಸ್ ಜಾಸ್ತಿ ಇರುತ್ತೆ, ಚೆನ್ನಾಗಿ ರಂಗೋಲಿ ಹಾಕ್ಬೋದು. ಬೆಂಗಳೂರಲ್ಲಾದರೆ ಸ್ಪೇಸ್ ಎಲ್ಲ ಕಡಿಮೆ ಇರುತ್ತೆ. ಸೊ ದೊಡ್ಡದಾಗಿ ಹಾಕೋಕ್ಕಾಗಲ್ಲ ರಂಗೋಲಿನ. ನೋಡಿ, ಊರ ಸೈಡ್ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ರಂಗೋಲಿ ಅಲ್ವಾ? ನನಗಂತೂ ತುಂಬಾ ಇಷ್ಟ. ಹಬ್ಬ ಅಂದಮೇಲೆ ಈ ಥರ ರಂಗೋಲಿ ಎಲ್ಲ ದೊಡ್ಡದಾಗಿ ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಹಬ್ಬ ಅಂತ ಸೆಲೆಬ್ರೇಷನ್ ಮಾಡೋಕ್ಕೆ.
ನೋಡಿ, ಇಲ್ಲಿ ನಮ್ಮ ಪಾಪು ಅಲ್ಲೇ ಹೆಂಗೆ ಮಾಡೋನೆ. ನಾಲ್ಕೇ ಅಲ್ಲಿ ಬಂದಿರೋದು, ಇನ್ನೂ ಬಂದೇ ಇಲ್ಲ. ನೋಡಿ ಹೆಂಗೆ ಬಿಡ್ತಾ ಇದ್ದೀನಿ.
ಐಸ್ ಕ್ರೀಮ್ ಮಾರೋರು ಕೂಡ ಬಂದಿದ್ದರು, ಸಾಂಗ್ ಹಾಕ್ಬಿಟ್ಟಿದ್ರು ಅವರು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಸೊ ಬಾಕ್ಸಲ್ಲಿ ತುಂಬಿಕೊಂಡು ಈ ಥರ ಬರ್ತಾಯಿದ್ರು. ಸೊ ಆವಾಗ ತಿಂತಾಯಿದ್ವಿ ನಾವು. ಸೊ ಹಾಗಾಗಿ ಒಂದು ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಹೇಳಿ ತೊಗೊಂಡು ನಮ್ಮ ಪಾಪು ಮತ್ತು ನಾನು ನಮ್ಮ ಮಮ್ಮಿ ತೊಗೊಂಡು ತಿಂತಾಯಿದ್ದೀವಿ
ಐಸ್ ಕ್ರೀಮ್. ಈ ಥರ ಐಸ್ ಕ್ರೀಮ್ ತಿಂತಾಯಿದ್ರಿ.
ತಿಂತವ್ನಿ ಅಂತ. ಸಾಕು. ಇವಾಗ ನನಗೆ ತಿನ್ನಿಸ್ತಾವನೆ ಮಮ್ಮಿ, ನನಗೆ ತಿನ್ನಿಸ್ತಾವನೆ. ಸೂಪರ್. ನೀನು ತಿನ್ಬೇಕಾ? ಎತ್ಕೋ. ತಿನ್ನಿಸ್ಲಿಲ್ಲ ಮಮ್ಮಿ. ಆಯ್ತು. ಹಾಂ, ಹ್ಞೂ, ಹಾಂ ಹಾಂ. ಅಯ್ಯೋ, ಯಾರು ತಿನ್ನಿಸ್ತಾರ? ಎಲ್ಲ ನೀವೇ ತಿನ್ಕೊಬಿಟ್ಟಲ್ಲ. ಹಾಂ ಹಾಂ, ಆಯ್ತು. ನನಗೂ ಇದೊಂದು ಪ್ಲೇಸ್. ಹಾಂ, <laughs> ಅಯ್ಯೋ, ಕೊಡಲ್ಲ. ಐಸ್ ಕ್ರೀಮ್ ತಿಂದಾಯ್ತು, ಸಾಕು, ಖಾಲಿ. ಸೊ ಇವಾಗ ರಂಗೋಲಿ ಕಂಪ್ಲೀಟ್ ಆಯ್ತಂತೆ. ಫೈನಲಿ ತೋರಿಸ್ತೀನಿ ನಿಮಗೆ, ಬನ್ನಿ. ನೋಡಿ, ಈ ಥರ ಫೈನಲಿ ಬಂದೈತೆ ರಂಗೋಲಿ. ಚೆನ್ನಾಗೈತಾ? ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಮ್ಮನೂ ಈ ಥರ ಬಿಟ್ಟರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಚೆನ್ನಾಗಿ ಬಿಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸ್ತೆ. ಇವಾಗ ಹೋಗಿ ತಿಂಡಿ ಮುಗಿಸಿ ಹೋಗೋದು. ನಮ್ಮ ಮಮ್ಮಿ ಪಲಾವ್ ಮಾಡಿದಾಗ ಮಿಸ್ ಮಾಡ್ದಿರ ಬಾಳೆದೆಲೆಯಲ್ಲಿ ಊಟ ಮಾಡ್ತೀನಿ. ಯಾಕೆಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವಾದರೆ ವಿಸಲ್ ಬರ್ಸ್ಬಿಡ್ತೀವಿ ಬೇಗ ಆಗಲಿ ಅಂತ ಹೇಳಿ. ಬಟ್ ನಮ್ಮ ಮಮ್ಮಿ ವಿಸಲ್ ಬರ್ಸಲ್ಲ, ಹಾಗೆಯೇ ಓಪನ್ ಇದರಲ್ಲೇ ಕುಕ್ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಹಾಗಾಗಿ ನಾನು ಯಾವಾಗಲೂ ಕೂಡ ಬಾಳೆದೆಲೆಯಲ್ಲೇ ಊಟ ಮಾಡ್ತೀನಿ. ಸೊ ಇವಾಗ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ.
ಪಲಾವ್ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿದರು. ತಿಂದ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಅಲ್ಲಿ ಹೊಲ್ದ ಹತ್ರ ಅಡುಗೆ ಮಾಡಲಿಕ್ಕೆ ಏನೇನೆಲ್ಲ ಪಾತ್ರೆಗಳು ಬೇಕು ಕುಕ್ಕಿಂಗ್ ಮಾಡೋಕ್ಕೆ ಅದನ್ನೆಲ್ಲ ತೊಗೊಂಡು ಈ ಥರ ಜೋಡಿಸ್ಕೊಂಡಿದ್ದೀವಿ. ಮಸಾಲ ಮಾತ್ರ ಮನೇಲಿ ರುಬ್ಕೋಬೇಕು. ಇನ್ನು ಯಾವುದೇ ರೀತಿ ಅಡುಗೆಗಳನ್ನ ಮಾಡಿಕೊಂಡು ಅಲ್ಲಿ ತೊಗೊಂಡೋಗಿ ಪೂಜೆ ಮಾಡೋದು ಆ ಥರ ಎಲ್ಲ ಏನೂ ಮಾಡೋಂಗಿಲ್ಲ. ಪಾತ್ರೆಗಳು ಮತ್ತು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕೋ ಅದನ್ನೆಲ್ಲ ತೊಗೊಂಡು ಅಲ್ಲಿಗೋಗಿ ಹೊಲ್ದ ಹತ್ರ ಅಡುಗೆ ಮಾಡೋದು. ಸೊ ಇವಾಗ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀವಿ. ಹಾಗೆ ಪೂಜೆ ಸಾಮಾನು ಕೂಡ ತೊಗೊಂಡಿದ್ದೀವಿ. ಹೋಗ್ತಾ ಇದ್ದೀವಿ. ಅಲ್ಲಿ ಅಡುಗೆ ಮಾಡೋಕ್ಕೆ ನಾನ್ ವೆಜ್ ಅಡುಗೆ ಮಾಡಬೇಕಾಗಿರೋದು. ಸೊ ಹಾಗಾಗಿ ಕೋಳಿ ಕೂಡ ಇಟ್ಕೊಂಡಿದ್ದೀನಿ. ನನಗೆ ತುಂಬಾ ಭಯ ಕೋಳಿ ಇಟ್ಕೊಳ್ಳೋದಂದರೆ.
ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ನೋಡಿ ಎಲ್ಲ ಕೂಡ ನಮ್ಮೂರಲ್ಲಿ ನೋಡಿ ಅವರು ಬರ್ತಾ ಇದ್ದಾರೆ. ಅಲ್ಲೂ ಕೂಡ ಎಲ್ಲ ಇದೇ ಥರ ತಗೊಂಡೋಗಿ ಊರಲ್ಲಿ. ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಎಲ್ಲ ಕೂಡ. ಇಲ್ಲಿ ನೋಡಿ ಎಲ್ಲ ಹೋಯ್ತಾ ಇದ್ದಾರೆ ಹೊಲ್ದ ಹತ್ರ. ಹೋಗ್ಬಿಟ್ಟು ಅಲ್ಲೇ ನಾನ್ ವೆಜ್ ಊಟ ಮಾಡ್ಕೊಂಡು ಬರೋದು.
ನಾವೆಲ್ಲ ಚಿಕ್ಕವರಿರುವಾಗ ತುಂಬಾ ವೆಯ್ಟ್ ಮಾಡ್ತಾಯಿದ್ವಿ. ಈ ಹಬ್ಬ ಬಂದ್ರೇ ಒಂಥರ ಎಲ್ಲ ಮಕ್ಳುಗಳು ಕೂಡ ಒಂದೇ ಸಲ ಅಡುಗೆ ಎಲ್ಲ ಮಾಡೋಕ್ಕೆ ಹೆಲ್ಪ್ ಮಾಡೋದು, ಮತ್ತು ಅಲ್ಲೆಲ್ಲ ಹೊಲ್ದ ಹತ್ರ ಎಲ್ಲ ಓಡಾಡ್ಕೊಂಡು ಅಡುಗೆ ಮಾಡೋದು ತುಂಬಾ ಚೆನ್ನಾಗಿರ್ತಿತ್ತು. ತುಂಬಾ ಖುಷಿ ಆಗುತ್ತೆ ಈ ಹಬ್ಬ ಮಾಡಬೇಕಾದ್ರೆ ಯಾವಾಗ್ಲೂ ಕೂಡ.
ಕೋಳಿ ಭಯ ನನಗೆ ಇಟ್ಕೊಂಡು ಹೋಗೋಕ್ಕೆ. ಇಟ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಹೇಗಿದೆ ಕೋಳಿ, ಸಖತ್ತಾಗೈತೆ. ಸ್ವಲ್ಪ ಗಲೀಜು ಮಾಡ್ಕೊಂಬಿಟ್ಟೈತೆ. ಸೊ ಈ ಹಬ್ಬಕ್ಕೆ ನಾನ್ ವೆಜ್ಜೇನೆ, ವೆಜ್ ಇಲ್ಲ. ಸೊ ನೋಡಿ ಎಷ್ಟು ಕ್ಯೂಟಾಗೈತೆ. ನೋಡಿ ಇದೇ ನಮ್ಮ ಹೊಲ. ಸೊ ಇವಾಗ ಬಂದಿದ್ದೀವಿ. ನಮ್ಮ ಅಪ್ಪಾಜಿ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ ಇಲ್ಲಿ ಅಡುಗೆ ಮಾಡೋಕ್ಕೆ ಎಲ್ಲ. ಸೊ ಇವಾಗ ತೋರಿಸ್ತೀನಿ ಹೇಗೆ ರೆಡಿ ಮಾಡೋರೆ ಅಂತ. ಒಲೆಯಲ್ಲಿ ಅಡುಗೆ ಮಾಡೋದು ನಾವು, ಗ್ಯಾಸನ್ನು ಯೂಸ್ ಮಾಡಲ್ಲ. ಸೊ ಒಲೆ ರೆಡಿ ಮಾಡಿದ್ದಾರೆ, ಅದರಲ್ಲಿ ಅಡುಗೆ ಮಾಡೋದು, ಊಟ ಮಾಡೋದು. ನಮ್ಮ ಪಾಪು ಕೂಡ ನೋಡಿ ಬೇಗ ಬಂದು ಕೂತಿದ್ದಾನೆ.
ನಮ್ಮ ಅಪ್ಪಾಜಿ ಮಾರ್ನಿಂಗೇನೆ ಬಂದು ಎಲ್ಲ ನೀಟಾಗಿ ಜಾಗ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದಾರೆ. ಸೊ ಇಲ್ಲಿ ಒಲೆ ಕೂಡ ರೆಡಿ ಮಾಡಿದ್ದಾರೆ. ಹಾಗೆ ಕೂತ್ಕೊಂಡು ಊಟ ಮಾಡಬೇಕಲ್ಲ, ಇಲ್ಲಿ ಅಡುಗೆ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಕೂಡ ಟಾರ್ಪಲ್ ಎಲ್ಲನೂ ಕೂಡ ಹಾಕ್ತಾ ಇದ್ದಾರೆ.
ಒಲೆ ತೋರಿಸ್ತೀನಿ ನಿಮಗೆ ಇವಾಗ.
ಒಲೆ ನೋಡಿ, ಇದರಲ್ಲೇ ಇವಾಗ ಅಡುಗೆ ಮಾಡೋದು ನಾವು. ಒಂದು ಕಡೆ ಸಾಂಬಾರು, ಒಂದು ಕಡೆ ಅನ್ನ, ಎರಡು. ಯಾಕೆ ಈ ಥರ ಹಾಕಿದ್ದಾರೆ ಅಂದರೆ, ಹೀಗೆ ಮೂರು ಕಡೆ ಒಲೆ ಹಾಕ್ಬಿಟ್ಟು ಮಾಡಿದ್ರೆ ಗಾಳಿ ಬರ್ತಾ ಜಾಸ್ತಿ ಬಂದರೆ ಉರಿಯಲ್ಲ ಅಂತ ಹೇಳಿ ಈ ಥರ ಫುಲ್ ಉದ್ದುದ್ದಕ್ಕೆ ಮಾಡಿದ್ದಾರೆ. ಸೊ ಇವಾಗ ಸೌದೆನ ಇಲ್ಲಿಂದ ಹಾಕಿದ್ರೆ ಬೇಗ ಆಗುತ್ತೆ ಅಡುಗೆ, ಗಾಳಿ ಬರ್ತಾ ಕೂಡ ಆರಲ್ಲ ಅಂತ ಹೇಳಿ ಈ ಥರ ಮಾಡ್ತಾರೆ. ಸೊ ಇವಾಗ ಮಾಡಿದರೆ ಅಡುಗೆ ಸ್ಟಾರ್ಟ್.
ಇವಾಗ ಏನೇನೆಲ್ಲ ಪಾತ್ರೆಗಳು ತೊಗೊಂಡಿದ್ದೀವಿ ಅದನ್ನೆಲ್ಲ ಕೂಡ ತೆಗೆದಿಟ್ಕೊತಾ ಇದ್ದೀವಿ ಔಟ್ ಸೈಡು. ಸೊ ಹಾಗೆ ಅಡುಗೆ ಮಾಡೋಕ್ಕೆ ಮುಂಚೆ ಪಾತ್ರೆಗಳಿಗೆಲ್ಲ ಕೂಡ ಈ ಥರ ಮಣ್ಣು ಮತ್ತು ನೀರನ್ನ ಹಾಕ್ಕೊಂಡು ಔಟ್ ಸೈಡು ಫುಲ್ ನೀಟಾಗಿ ಸವರ್ಕೊತಾ ಇದ್ದಾರೆ ನಮ್ಮ ಮಮ್ಮಿ. ಯಾಕೆಂದರೆ ಒಲೇಲಿ ಮಾಡೋದ್ರಿಂದ ಅಡುಗೆ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಥರ ಸವರ್ಕೊಳ್ಳೋದ್ರಿಂದ ಬೇಗ ಕೂಡ ವಾಶ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಹಾಗೆ ಫ್ಲೈಟ್ ಕೂಡ ಹೋಗ್ತಾಯಿತ್ತು. ಸೊ ನಮ್ಮ ಮಮ್ಮಿ ಯಾವಾಗಲೂ ಕೂಡ ನಮಗೆ ನೆನಪಿದೆ, ಚಿಕ್ಕವರಿರುವಾಗ ನಮ್ಮ ಮನೆಯಲ್ಲಿ ಏನಾದರೂ ನಾವು ಒಳಗಡೆ ಇದ್ದಾಗ ಔಟ್ ಸೈಡು ಫ್ಲೈಟ್ ಏನಾದರೂ ಹೋಗ್ತಾಯಿದ್ರೆ, ಬನ್ನಿ ಫ್ಲೈಟ್ ಓಡ್ತಾ ಇದೆ, ಬನ್ನಿ ಬನ್ನಿ ಓಡಿ ಬನ್ನಿ ನೋಡಿ ಬನ್ನಿ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಅಲ್ಲಿ ಹೋಗ್ತಾಯಿತ್ತು, ವೀಡಿಯೋ ಮಾಡಿಕೊಂಡೆ. ಹಾಗೆ ನಮ್ಮ ಅಪ್ಪಾಜಿ ಇಲ್ಲಿ ಹೊಂಗೆ ಸೊಪ್ಪಿರುತ್ತೆ, ಸೊ ಅದರಲ್ಲಿ ಗೂಡು ಥರ ಕಟ್ತಾ ಇದ್ದಾರೆ ಇಲ್ಲಿ.
ಇಲ್ಲಿ ನಮ್ಮ ಅಪ್ಪಾಜಿ ಗುಡ್ಲು ಥರ ಕಟ್ತಾ ಇದ್ದಾರೆ. ಇಲ್ಲಿ ದೀಪ ಹಚ್ಚೋದು, ಅಡುಗೆ ಮಾಡಿಬಿಟ್ಟು ಎಡೆ ಇಟ್ಬಿಟ್ಟು ಪೂಜೆ ಮಾಡೋದು. ಇಲ್ಲಿ ನಮ್ಮ ಪಾಪು ಹೆಲ್ಪ್ ಮಾಡ್ತಾವನೆ. ಇದು ಫಸ್ಟ್ ಟೈಮ್ ಮುನಿಸವಿ ಅವ್ನು ಬಂದಿರೋದು. <laughs> ಕೋಳಿ ಕೋಳಿ ಎಲ್ಲ ಹಾಕಿದ್ದಾರೆ. ಇದು ಮುದ್ದೆಗೆ, ಇದು ರೈಸ್ಗೆ. ಪೂಜೆ ಮಾಡಿಬಿಟ್ಟು ಒಲೆಗೆ ಅಡುಗೆ ಸ್ಟಾರ್ಟ್ ಮಾಡೋದು.
ಇವಾಗ ಗುಡ್ಲು ಕೂಡ ನೀಟಾಗಿ ನಮ್ಮ ಅಪ್ಪಾಜಿ ರೆಡಿ ಮಾಡಿದ್ದಾರೆ ನೋಡಿ.
ಪಾಪು ಕೋಳಿಗೆ ಹೊಡಿತಾವನೆ. ಏ ಕಚ್ಚಿ ಕಚ್ಚುತ್ತದೆ. ಈ ಥರ ಮಾಡಿದ್ದಾರೆ. ಕಣ್ಣೆಲ್ಲ ಮುಡ್ತವನೆ ನಮ್ಮ ಪಾಪು. ನಮ್ಮ ಪಾಪು ಕಣ್ಣೇ ಮುಟ್ತವನೆ, ನನಗೆ ಭಯ ಇನ್ನುವೆ. ನಮ್ಮ ಪಾಪು ಕೋಳಿ ಬಿಡ್ತಾ ಇಲ್ಲ ಎಲ್ಲೋದ್ರೂ. ನೋಡಿ ಬಂದು ಬಂದು ಹೊಡಿತಾ ಇದೆ. ಕಚ್ಬಿಟ್ರೆ.
ಯಪ್ಪುಕುಳಿ.
ನೋಡಿ ಹೆಂಗೆ ಆಡ್ತವನೆ ಕೋಳಿ ಓಡ್ಸೋಕ್ಕೆ. ಏನು ಮಾಡಬಾರ್ದು, ಅಲ್ಲಿ ಹೊಡಿಬಾರ್ದು, ಕಚ್ಚುತ್ತದೆ. ಇವಾಗ ಕಂಪ್ಲೀಟ್ ಪೂಜೆ ಆಯಿತು.
ರೆಡಿ ಮಾಡ್ತಾವ್ರೆ ಇವಾಗ. ಅಡುಗೆ ಸ್ಟಾರ್ಟ್. ನೋಡಿ, ನಮ್ಮ ಪಾಪು ಹೆಂಗೆ ನೋಡ್ತಾವನೆ ಕೋಳಿ ಕುಯ್ಯೋದು. ಫಸ್ಟ್ ಟೈಮ್ ಅವ್ನು ಕುಯ್ಯೋದು ನೋಡ್ತಿರೋದು. ಇವಾಗ ಇದು ಬಿಸಿನೀರು ಕಾಯಿಸಿದರೆ ಕೋಳಿನ ಅಜ್ಜೋದು ಅದ್ರೊಳಕ್ಕೆ. ಇದನ್ನು ಕ್ಲೀನ್ ಮಾಡೋಕ್ಕೆ ಅಂತ ನೀರು ಆರಿಸ್ತಾವ್ರೆ.
ಕೂಡಲೇ ಅನ್ನ.
ನಮ್ಮ ಪಾಪು ನೋಡ್ತಾನೆ ಅವನೇ. ಬರಬೇಡ, ಬಿಸಿಲು. 3 ಗಂಟೆ ಆಗಿದೆ ಟೈಮು, ಫುಲ್ ಬಿಸಿಲು. ಸ್ಟಾರ್ಟ್. ನೋಡಿ, ಚೆನ್ನಾಗಿ ಹೊತ್ಕೊಂಡಿದೆ ಒಲೆ. ಇಲ್ಲಿ ನಮ್ಮ ಪಾಪುಗೆ ನಮ್ಮ ಮಮ್ಮಿ ಹಣ್ಣು ತಿನ್ನಿಸ್ತಾ ಇದೆ. ಕೋಳಿ ಸೀತವ್ರೆ ಇವಾಗ. ಇವಾಗ ಕೋಳಿ ಸೀಯೋದು. ಇವಾಗ ಆಲ್ರೆಡಿ ಅನ್ನ ಆಗ್ತಾ ಇದೆ, ಉಪ್ಪು ಬಂದಿದೆ. ಇವಾಗ ರೈಸ್ ರೆಡಿಯಾಗಿದೆ ಕಂಪ್ಲೀಟ್. ಏನು ಸಖತ್ತಾಗಿದೆ ರೈಸ್. ಸೊ ಇವಾಗ ಮುದ್ದೆ ಮಾಡಬೇಕು. ಅಲ್ಲಿ ಚಿಕನ್ಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಪಾಪ ಓಡಾಡ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಥರ ಹೊಲ್ದ ಹತ್ರ ಊಟ ಮಾಡೋಕ್ಕೆ ನಮಗೆ ತುಂಬಾ ಇಷ್ಟ. ಸೊ ಇಷ್ಟನಾ? ಖುಷಿ ಇಷ್ಟ ಆಯ್ತಾಯ್ತು ಹಬ್ಬ ನೋಡ್ತಾ ಇದ್ದೀನಿ. ನಮ್ಮ ಪಾಪು ಕೂಡ ಹೆಲ್ಪ್ ಮಾಡ್ತಾವನೆ ನೋಡಿ, ಇಟ್ಕೊಂಡವನೆ. ರೈಸ್ ಆಗಿದೆ, ಇವಾಗ ಮುದ್ದೆ ಮಾಡ್ತಾ ಇದ್ದೀವಿ.
ಕಾಣಿಸ್ತದೆ.
ಎಷ್ಟು ಕ್ವಾಟ್ಲೆ ಕೊಡ್ತಾನೆ ನೋಡಿ ನಮ್ಮ ಪಾಪು. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿಗೆ ತಡಿಯೋಕ್ಕಾಯ್ತಲ್ಲ ಅವನ್ನ. ಅಕ್ಕಿ ಎಲ್ಲ ಚೆಲ್ಬಿಟ್ಟವನೆ ಪಾಪು. ಇವಾಗ ತುಂಬಾ ತರಲೆ ಆಗ್ಬಿಟ್ಟಿದ್ದಾನೆ, ಎಲ್ಲ ಚೆಲ್ಲೋದು ಅಂಡೋದು ಮಾಡ್ತಿದ್ದಾನೆ.
ತಗೊಂಡ್ಬಿಡಕ್ಕಾಗ್ತಾ ಇಲ್ಲ, ತಲೆ ಮೇಲೆ ಕೊಡಿಸ್ಕೊಂಡು ಬಡಿ. ಏ ತಟ್ಟೆ ಬಡಿ, ಹೊಯ್ ಹೊಯ್ ಹತ್ತು ಬಡಿ, ಹೊಯ್ ಹೊಯ್.
ವಾಹ್ ವೈ ವೈ ವಾಹ್.
ಹಿಂಗೆ ಬಿಡಿ ಬಿಡಿ.
ನಮ್ಮ ಅಪ್ಪಾಜಿ ಇವಾಗ ಚಿಕನ್ ಕಟ್ ಮಾಡಿಕೊಡ್ತಿದ್ದಾರೆ. ಸೊ ಅದನ್ನು ಕಟ್ ಮಾಡಾದಮೇಲೆ ಸಾಂಬಾರು ಮಾಡೋದು. ಸೊ ಮುದ್ದೆ ಬೇಯ್ತಾ ಇದೆ ಅಲ್ಲಿ. ನಮ್ಮ ಪಾಪು ಕೂಡ ಅಲ್ಲಿ ತರಲೆ ಮಾಡ್ತಾ ಇದ್ದ. ಸೊ ಹಾಗಾಗಿ ನಮ್ಮ ಮಮ್ಮಿ ಆಟ ಆಡಿಸ್ತಾ ಇದ್ದಾರೆ.
ಇದು ಚಿಕನ್ ಎಲ್ಲ ಕಟ್ ಮಾಡಾಯ್ತು ಇವಾಗ ನೋಡಿ. ಮುದ್ದೆ ಚೆನ್ನಾಗಿ ಬೆಂದಿದೆ. ಸೊ ತಿರುಗ್ತಾ ಇದ್ದಾರೆ ನಮ್ಮ ಮಮ್ಮಿ.
ಈ ಥರ ಔಟ್ಸೈಡ್ ಅಡುಗೆ ಮಾಡೋದ್ರಿಂದ ತುಂಬಾ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು ಅಡುಗೆ.
ಅಷ್ಟು ಈರುಳ್ಳಿ ಪೇಸ್ಟ್ ಹಾಕೊಂಡು
ಇಲ್ಲಿ ನಾನು ಚಿಕನ್ ಸಾಂಬಾರನ್ನ ರೆಡಿ ಮಾಡ್ತಾ ಇದ್ದೀನಿ. ಅರಿಶಿನ ಈರುಳ್ಳಿ ಪೇಸ್ಟ್ನ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಆದಮೇಲೆ ಚಿಕನ್ನ ಆ್ಯಡ್ ಮಾಡಿ ಮಾಮೂಲಿ ಹಳ್ಳಿ ಕಡೆ ಹೇಗೆ ಚಿಕನ್ ಸಾಂಬಾರನ್ನ ಮಾಡ್ತೀವೋ ಆ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ಈ ಹಬ್ಬನ ನಮ್ಮ ಅಜ್ಜಿ ತಾತ ಹೇಗೆ ಮಾಡ್ತಿದ್ರಂತೆ ಅಂದರೆ, ನಮ್ಮ ಅಪ್ಪಾಜಿ ಹೇಳ್ತಾ ಇದ್ರು, ಮರಿ ಎಲ್ಲ ಕಟ್ ಮಾಡಿ ಜೋರಾಗಿ ಮಾಡ್ತಿದ್ರಂತೆ. ಅವಾಗೆಲ್ಲ ತುಂಬ ಜನ ಇರ್ತಾಯಿದ್ರು ಮತ್ತು ಜಾಯಿಂಟ್ ಫ್ಯಾಮಿಲಿ ಇರ್ತಿದ್ರಲ್ವ, ಸೊ ಹಾಗಾಗಿ ಜೋರಾಗಿ ಮಾಡ್ತಾಯಿದ್ರಂತೆ ಮರಿ ಎಲ್ಲ ಕಟ್ ಮಾಡಿ. ಅವಾಗೆಲ್ಲ 30 ಮೆಂಬರ್ಸ್ ಇರ್ತಿದ್ರು. ಸೊ ಹಾಗಾಗಿ ಜೋರಾಗಿ ಮಾಡ್ತಾಯಿದ್ರು. ಇವಾಗ ಒಂದು 5 ಮೆಂಬರ್ಸ್ ಇರ್ತೀವಿ. ಸೊ ಹಾಗಾಗಿ ಈ ಥರ ಮಾಡ್ತಾಯಿದ್ದೀವಿ.
ನಮ್ಮ ಅಪ್ಪಾಜಿ ನಮ್ಮ ಪಾಪನ ಎಲ್ಲ ಹೊಲ ತೋರ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೆಗ್ಲ ಮೇಲೆ ಕೂರಿಸ್ಕೊಂಡು ಫುಲ್ ಹೊಲ ಎಲ್ಲನೂ ರೌಂಡ್ ಹಾಕ್ಸ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಎಲ್ಲನೂ ತೋರಿಸ್ಕೊಂಡು ಬರ್ತಾ ಐತೆ.
ಇವಾಗ ಚಿಕನ್ ಅರಿಶಿನ ಈರುಳ್ಳಿ ಪೇಸ್ಟಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಮನೇಲಿ ರುಬ್ಬಿಟ್ಕೊ ಬಂದಿದ್ವಲ್ಲ ಮಸಾಲ, ಸೊ ಅದನ್ನೆಲ್ಲ ಹಾಕಿ ರುಚಿ ಹಾಕಿ ಒಂದು ವಿಸಲ್ನ ಬರ್ಸ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಮನೇಲಿ ಮಾಡೋದಕ್ಕಿಂತ ಇನ್ನೂ ಟೇಸ್ಟಾಗೇ ಇತ್ತು. ಸೊ ಹೊಲ್ದ ಹತ್ರ ಮಾಡ್ತೀವಲ್ಲ, ಅದ್ರ ರುಚಿನೇ ಬೇರೆ ಅಂತ ಅನಿಸುತ್ತೆ. ಅದರಲ್ಲೂ ಒಲೆಯಲ್ಲಿ ಈ ಥರ ಮಾಡೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ಥರ ಇಷ್ಟ ಇರುತ್ತೆ. ನಿಮಗೆ ನೋಡ್ತಾ ಇರೋರಿಗೆ ಕೂಡ ಅನಿಸುತ್ತೆ, ಈ ಥರ ಹೊಲ್ದ ಹತ್ರ ಎಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ನಮಗೂ ತುಂಬಾ ಇಷ್ಟ ಈ ಥರ ಎಲ್ಲ ಔಟಿಂಗ್ ಥರ ಬಂದು ಒನ್ ಡೇ ಎಲ್ಲ ಪೂರ್ತಿ ಇದೇ ಪ್ರಿಪ್ರೇಷನ್ ಇರುತ್ತೆ, ಇದೇ ಹಬ್ಬ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಅಪ್ಪಾಜಿ ನಮ್ಮ ಪಾಪುನ ಆಟಾಡಿಸ್ತಾ ಇದ್ದಾರೆ. ಸೊ ಎಲ್ಲ ನಮಗೆ ರೆಡಿ ಮಾಡಿಕೊಟ್ಬಿಟ್ಟು ಇವಾಗ ಸಾಂಬಾರು ರೆಡಿ ಆಗ್ತಾಯಿದೆ. ಸೊ ಇವಾಗ ನಾವು ಕೋಳಿ ಕಟ್ ಮಾಡಬೇಕಾದ್ರೆ ರಕ್ತ ಬಂತಲ್ಲ, ಸೊ ಅದನ್ನು ಒಂದು ಬಟ್ಲಿಗೆ ಬಸ್ದಿಟ್ಕೊಂಡಿದ್ದೀವಿ. ಸೊ ಇದಕ್ಕೆ ಇವಾಗ ರೈಸ್ನ ಮಿಕ್ಸ್ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ರೈಸ್ನ ಮಿಕ್ಸ್ ಮಾಡಿ ಹೊಲದೊಳಗಡೆ ಎಲ್ಲ ಎರಚೋದು. ಯಾಕೆಂದರೆ ಇದು ರಕ್ತ ಏನೂ ಕೂಡ ಹೊಲದೊಳಗಡೆ ಬರದೇ ಇರಲಿ ಅಂತ ಹೇಳಿ ಶಾಂತಿಗೋಸ್ಕರ ಮಾಡ್ತಾರಂತೆ.
ಇಲ್ಲಿ ಸಾಂಬಾರು ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ಮಮ್ಮಿ ಪೂಜೆಗಂತ ರೆಡಿ ಮಾಡ್ತಾಯಿದ್ದಾರೆ. ಇದೆಂತಕ್ಕೆ ಮಮ್ಮಿ? ಕೂಲಿ ಹರ್ಸೋದು. ನಮ್ಮ ಮಮ್ಮಿ ಹೇಳ್ತಾರೆ ಇವಾಗ ಮುನಿ ಹಬ್ಬ ಏನಕ್ಕೆ ಮಾಡ್ಬೇಕಂತ.
ಮುನಿಯಪ್ಪನ ಹಬ್ಬ ಅಂತ ವರ್ಷಕ್ಕೊಂದ್ಸಲ ಮಾಡಿದ್ರೆ ಹೊಲಕ್ಕೆ ಶಾಂತಿ ಕೊಡೋದು ಅಂತ.
ಏನಕ್ಕೆ ಶಾಂತಿ ಕೊಡೋದು?
ವರ್ಷಕ್ಕೊಂದ್ಸಲ ಬೆಳೆ ಯಾವುದಕ್ಕೂ ಏನು ತೊಂದರೆ ಆಗ್ದಂಗೆ.
ತಡಿ.
ಕಣ್ಣೆ.
ವಿಸಲ್ ಬರ್ತದೆ.
ಇವಾಗ ಸಾಂಬಾರು ಕೂಡ ರೆಡಿ ಆಯಿತು, ಮುದ್ದೆ ರೈಸ್ ಎಲ್ಲ ಆಯಿತು.
ನಾಗಪ್ಪ ವರ್ಷಕ್ಕೊಂದ್ಸಲ ತನಿ ಎರೆಯೋದು, ಹಾಲು ತುಪ್ಪ ಬಿಡೋದು. ಅದಕ್ಕೆ ಶಾಂತಿ ಆಗಲಿ ಅಂತ ಹೊಲ್ದ ಬೈಲಲ್ಲಿ ನೈಟು ನೀರೆಲ್ಲ ನೋಡಕ್ ಬಂದಾಗ ಏನು ತೊಂದರೆ ಕೊಡ್ದಂಗೆ ಇರಲಿ ಅಂತ ಶಾಂತಿ ಮಾಡೋದು.
ಕೆಲಸ ಮಾಡಕ್ಕೆ ಬಂದಾಗ ಏನೂ ತೊಂದರೆ ಆಗಬಾರ್ದು ಅಂತ. ಚಿಕನ್ ಯಾಕೆ ಮಾಡಬೇಕು?
ಕೂಳರ್ಸ್ಬೇಕಲ್ಲ ರಕ್ತದ ಕೂಳು.
ಅದಕ್ಕೆ. ಸೊ ಇವಾಗ ಎಡೆ ಹಾಕೋಕ್ಕೆ ಮತ್ತು ಊಟ ಮಾಡೋಕ್ಕೆ ಬಾಳೆದೆಲೆ ಕುಯ್ಕೊ ಬಂದಿದ್ದಾರೆ ನಮ್ಮ ಅಪ್ಪಾಜಿ. ಇವಾಗ ಹುತ್ತಕ್ಕೆ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಹಾಲು ಮತ್ತು ತುಪ್ಪ ಅದನ್ನೆಲ್ಲ ಎರೆದ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋದು. ಇವಾಗ ಹೋಗ್ತಾ ಇದ್ದಾರೆ ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪಾಜಿ. ಸೂರ್ಯ ನೋಡಿ ಒಳಗ್ತಾ ಇದ್ದಾನೆ. ಟೈಮ್ ಬಂದು 6 ಓ ಕ್ಲಾಕ್ ಆಗಿದೆ. ಸೊ ಅವರು ಪೂಜೆ ಮಾಡ್ಕೊಂಡು ಬರ್ತಾರೆ. ಪಾಪು ಮತ್ತು ನಾನು ಇಲ್ಲೇ ಇದ್ದೀವಿ ನೋಡಿಕೊಂಡು. ಫುಲ್ಲು ನಾಯಿ ಆ ಥರ ಏನಾದರೂ ಬಂದ್ಬಿಡುತ್ತಾ ಅಂತ ಹೇಳಿ, ಊಟ ಎಲ್ಲ ಬಿಟ್ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ನಾವು ನಮ್ಮ ಪಾಪು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅವರು ಪೂಜೆ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗ್ತಿದೆ ಅಂತ ನಾನು ಅನ್ಕೋತೀನಿ. ಸೊ ಪೂಜೆ ಮಾಡ್ಕೊಂಡು ಬಂದಮೇಲೆ ಊಟ ಮಾಡೋದು. ನಮ್ಮ ಪಾಪುನ ನಮ್ಮ ಅಪ್ಪಾಜಿ ಬಂದು ಕರ್ಕೊಂಡು ಹೋದರು ಮತ್ತೆ. ಸೊ ಅವನು ಅಳ್ತಾ ಇದ್ದ ಪೂಜೆ ಮಾಡೋಕ್ಕೆ ಹೋಗ್ಬೇಕಂತ. ಸೊ ಹಾಗಾಗಿ ಮತ್ತೆ ಇಲ್ಲಿ ನಮ್ಮ ಮಮ್ಮಿ ಮಿಕ್ಸ್ ಮಾಡ್ತಿದ್ರಲ್ಲ ರೈಸು. ಸೊ ಇದು ರಕ್ತ ಇರುತ್ತಲ್ಲ, ಅದನ್ನು ರೈಸ್ಗೆ ಮಿಕ್ಸ್ ಮಾಡಿ ಎರಚೋದು. ಸೊ ಕೂಳೆಚ್ಚೋದು ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಮತ್ತು ತಟ್ಟೆ, ಮತ್ತು ಅಲ್ಲಿ ಸೌದೆ ಇದಾಗ್ತಿದೆಯಲ್ಲ, ಅದರಲ್ಲೊಂದು ಕೊಳ್ಳಿ ಇಟ್ಕೊಂಡು ಸುತ್ತ ಫುಲ್ಲು ತವರಿ ಇರುತ್ತಲ್ಲ, ತವರಿ ಅಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅನ್ಕೋತೀನಿ ಎಲ್ಲರಿಗೂ ಕೂಡ. ಜಮೀನು ಎಷ್ಟಿದೆ ಇಲ್ಲಿ ಅಡುಗೆ ಮಾಡಬೇಕಾದ್ರೆ, ಸುತ್ತಮುತ್ತ ಎಷ್ಟು ನಮ್ಮದು ಜಮೀನಿದೆ ಅಲ್ಲಿಗೆಲ್ಲ ಹೋಗಿ ತವರಿ ಹತ್ರ ಎಲ್ಲ ಫುಲ್ ಸುತ್ತ ರೌಂಡು ಹಾಕ್ಕೊಂಡು ಇದನ್ನೆಲ್ಲ ಎರಚ್ಬಿಟ್ಟು ಒಯ್ ಒಯ್ ಓ ಅಂತ ಕರಿತೀವಿ. ಸೊ ಅದು ಏನಕ್ಕಂತಾರೆ ಗೊತ್ತಿಲ್ಲ ನನಗೆ, ಬಟ್ ಒಯ್ ಒಯ್ ಓ ಅಂತ ಅಂದ್ಕೊಂಡು
ಹೊಲದ ಸುತ್ತ ಇವಾಗ ಬರೋದು. ನಮ್ಮ ಅಪ್ಪಾಜಿ ಮತ್ತು ನಾನು ಇವಾಗ ಹೋಗ್ತಾ ಇದ್ದೀವಿ.
ಕೊಳ್ಳಿ ಮತ್ತು ರೈಸು, ನೀರು, ಆಮೇಲೆ ಇನ್ನೇನು ತಟ್ಟೆ ಬಡಿಯೋದು. ಅಪ್ಪು ತಟ್ಟೆ ಬಡಿತಾನೆ, ಬಡಿಯಾ.
ಕೆಂಡ ಕೆಂಡ.
ಓ.
ಎಲ್ಲಿ ಅವನ ಮುಂದೆ ಹೋಗಂಗವನೆ.
ನಮ್ಮ ಅಪ್ಪಾಜಿ ಕೊಳ್ಳಿ ಮತ್ತು ಅಕ್ಕಿ ರೈಸ್ ಇಟ್ಟವ್ರೆ ನೋಡಿ, ಈ ಥರ ಬಡ್ಕೊ ಹೋಗ್ತಾ ಇರೋದು. ಮಮ್ಮಿನೂ ಇಲ್ಲೇ, ಪಾಪುನೂ ತಟ್ಟೆ ಬಡಿಯೋದು. ಅವ್ರು ಬರೋಕ್ಕಾಗಲ್ವಲ್ಲ, ಇಲ್ಲಿ ಇರಬೇಕು ಅಂತ ನಾವು ಹೋಯ್ತಾ ಇದ್ದೀವಿ, ನಮ್ಮ ಅಪ್ಪಾಜಿ ಮತ್ತೆ ನಾನು.
ಮೇಲೆ ಬಾ.
ಪಾಪ ವೈ ವೈ ವಾಹ ಅನ್ನು, ವೈ ವೈ ವಾಹ, ವೈ ವಾಹ, ವೈ ವೈ ವಾಹ, ವೈ ವೈ ವಾಹ, ವೈ ವೈ ವಾಹ, ವೈ ವೈ ವಾಹ.
ನಮ್ಮ ಪಾಪು ತಟ್ಟೆ ಬಡಿತವನೆ. ಬಡಿಯಪ್ಪ, ಬಡಿ ಮನೆ. ಏ ವೈ ವೈ ವಾಹನ, ವೈ ವೈ ವಾ. ಬಾಳೆದೆಲೆಯಲ್ಲಿ ಎಡೆ ಇಕ್ತೀವಿ. ಮಮ್ಮಿ ತರ್ತಾ ಇದ್ದಾರೆ ಎಲ್ಲ ಜೋಡಿಸ್ಕೊಂಡು. ಸೊ ಅದು ವೈ ವೈ ವಾಹ ಎಲ್ಲ ಮಾಡಿದ್ದು ಫುಲ್ ರೌಂಡ್ ಸುತ್ತ. ನಮ್ಮ ಮಮ್ಮಿ ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಸೊ ಸುತ್ತ ಬಂದಾಯಿತು. ವೈ ವೈ ವಾಹನಪ್ಪ.
ಅಲ್ಲಿ ಗುಡ್ಲಾಕಿದ್ವಲ್ಲ, ಸೊ ಅಲ್ಲೂ ಕೂಡ ಎಲ್ಲ ಊಟ ಎಲ್ಲ ಬಡಿಸಿ ಪೂಜೆ ಮಾಡಿದ್ವಿ. ನಮ್ಮ ಅಪ್ಪಾಜಿ ಆ ಥರ ಎಲ್ಲ ಫೋಟೋ ತೊಗೋಬೇಡ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ಅಂತ ಅಂದರು. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಸೊ ಇವಾಗ ಊಟಕ್ಕೆ ಕುತ್ಕೊಂಡ್ವಿ.
ನಮ್ಮ ಪಾಪುಗೆ ಮನೆಗೆ ಹೋಗಿ ಮಾಡಿಸ್ತೀವಿ.
ಸಾರು ಬಿಡಕ್ಕೆ ಬರ್ತಿಲ್ಲ.
ಸಾರು ಏನು ಮಾಡುತ್ತೆ?
ಬಿಡ್ಬಿಟ್ಟು.
ಸಾರು ಬಿಡುವ, ಸಾರ ಸಾರು ಬಿಡುವ.
ಸಾರು ಹತ್ತವನ್ಗೆ ನೀರು.
ಕುಡಿ ಕುಡಿ ಕುತ್ಕೊಂಡು.
ಊಟ ಮಾಡೋಷ್ಟರೊಳಗಡೆ 6:45 ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಆಲ್ರೆಡಿ ಬೆಳ್ದಿಂಗಳು ಕೂಡ ಬರ್ತಾಯಿತ್ತು. ಸೊ ಹೊಲದಲ್ಲಿ ಊಟ ಮಾಡಬೇಕಾದ್ರೆ ಬೆಳ್ದಿಂಗಳು ಜೊತೆ ಇನ್ನೂ ಊಟ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
ಮುಗಿಸ್ಕೊಂಡು ಇವಾಗ ಹೋಗೋದು, ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡು. ನೋಡಿದ್ರಲ್ಲ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. ಸೊ ಮುನಿಯಪ್ಪನ ಹಬ್ಬ ಏನಕ್ಕೆ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ಹೇಳಿ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನನಗಂತೂ ತುಂಬ ಇಷ್ಟ ಆಯಿತು ಫ್ಯಾಮಿಲಿ ಜೊತೆ ಎಲ್ಲ ಈ ಥರ ಹೊಲದಲ್ಲೆಲ್ಲ ಬಂದು ಅಡುಗೆ ಮಾಡಿ ಊಟ ಮಾಡೋದು. ಸೊ ನೀವು ಕೂಡ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಮಾಡಪ್ಪ, ಬಾಯ್ ಬಾಯ್.